ಐನೂರು ಕೋಟಿ ಟಿಕೆಟ್ ಕೊಟ್ಟ ಸಂಭ್ರಮದಲ್ಲಿ siddaramaiah ನವರು, ಡಿ ಕೆ ಶಿವಕುಮಾರ್ ಅವರು. ಎಸ್, ಒಂದ್ ಕಡೆ ಐನೂರು ಕೋಟಿ ಸಂಭ್ರಮ, ಮತ್ತೊಂದು ಕಡೆ ಹಳ್ಳ ಹಿಡಿದ ನಿಗಮ. K S R T C, N K S R T C, B M T C ನಿಗಮಗಳೆಲ್ಲವೂ ಕೂಡ ಆರ್ಥಿಕ ಹೊಡೆತದಿಂದ ತತ್ತರಿಸಿ ಹೋಗವೆ. ವಿಷಯ ಏನು? ಐನೂರು ಕೋಟಿ ಶಕ್ತಿ ಟಿಕೆಟ್ ವಿತರಿಸಿದ ಸಿಎಂ ಡಿಸಿಎಂ. ಕಳೆದ ಇಪ್ಪತ್ತೈದು ತಿಂಗಳುಗಳಿಂದ ಈ ಯೋಜನೆ ನಿರಂತರವಾಗಿ ಚಾಲ್ತಿಯಲ್ಲಿದೆ. ಉಚಿತ ಪ್ರಯಾಣಕ್ಕೆ ಇದುವರೆಗೂ ಹನ್ನೆರಡು ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿ ವ್ಯಯ ಮಾಡಲಾಗಿದೆ. shakthi yojane ಐನೂರು ಕೋಟಿಯ ಟಿಕೆಟ್ ವಿತರಿಸಿ ಸಿಎಂ ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಜೂನ್ ಹನ್ನೊಂದರಂದು ರಾಜ್ಯದಲ್ಲಿ ಶಕ್ತಿ ಗ್ಯಾರಂಟಿ ಯೋಜನೆ ಶಕ್ತಿ ಯೋಜನೆಗೆ ಮುನ್ನ ಸಾರಿಗೆ ಬಸ್ಸುಗಳಲ್ಲಿ ಪ್ರತಿದಿನ ಎಂಬತ್ತೈದು ಲಕ್ಷ ಪ್ರಯಾಣಿಕರು, ಈಗ ಒಂದು ಕೋಟಿ ಹದಿನೇಳು ಲಕ್ಷ ಪ್ರಯಾಣಿಕರು ಪ್ರತಿದಿನ ಪ್ರಯಾಣ ಮಾಡ್ತಾ ಇದ್ದಾರೆ. ಶಕ್ತಿ ಯೋಜನೆ ಹಿನ್ನೆಲೆ ಪ್ರಯಾಣಿಕರ ಸಂಖ್ಯೆಯು ಮೂವತ್ತು ಲಕ್ಷ ಅಧಿಕ, ಸಾರಿಗೆ ನಿಗಮಗಳು ಲಾಸ್. ಒಂದು ಏರಿಯಾದಲ್ಲಿ ಬಡವ, ಶ್ರೀಮಂತ, ಮಧ್ಯಮ ವರ್ಗ ಅಂತ ಇರ್ತಾರೆ. ದೇವಸ್ಥಾನದ ಮುಂದೆ ಪರ್ದ ಹತ್ರ ಊಟ ಮಾಡೋದು ಬಡವರು, ಮಧ್ಯಮ ವರ್ಗದವರು. ಶ್ರೀಮಂತ ಕೈ ಮುಕ್ಕೊಂಡು ಪ್ರಸಾದ ತಿನ್ಕೊಂಡು ಹೋಗ್ಬಿಡ್ತಾರೆ. ನೆಲದ ಮೇಲೆ ಕೂತ್ಕೊಂಡು ಬಾಳೆ ಎಲೆಲೋ ಇಸ್ರಿಲೆಲ್ಲೋ ಊಟ ಮಾಡೋದು ಪರದಲ್ಲಿ ಬಡವರು, ಮಧ್ಯಮ ವರ್ಗದವರು. ಹೈಟೆಕ್ ಜನ ಕೂತ್ಕೊಂಡು ಯಾರೋ ದೇವಸ್ಥಾನ ಮುಂದೆ ನೆಲದ ಮೇಲೆ ಊಟ ಮಾಡಲ್ಲ, ಊರಲ್ಲಿ ಪರ ಮಾಡ್ತಾರಲ್ಲ ಅಲ್ಲಿ. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಏನು shakthi yojane ಬಸ್ಗಳನ್ನ ಫ್ರೀ ಘೋಷಣೆ ಮಾಡಿದ್ರು. ಆಗ ಮಂಡ್ಯದಿಂದ ಸವದತ್ತಿ ಎಲ್ಲಮ್ಮಂಗೆ, ಮಂಡ್ಯದಿಂದ ಧರ್ಮಸ್ಥಳಕ್ಕೆ, ಮಂಡ್ಯದಿಂದ ಗೋಕರ್ಣಕ್ಕೆ, ಎಲ್ಲ ಸವದತ್ತಿ ಬೆಳಗಾವಿಯವರೆಲ್ಲ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹಿಂಗೆ ಓಡಾಡೋಕೆ ಶುರುವಾದರು. ಆಗ ಬೆಳಗ್ಗೆ ಎದ್ದು ಶಾಲೆಗೆ ಹೋಗೋ ಮಕ್ಕಳು, ಕೆಲಸಕ್ಕೆ ಹೋಗೋ ಗಂಡಸರು, ಇವರೆಲ್ರಿಗೂ ಸಮಸ್ಯೆ ಅಂತ ನಿನ್ನೆ ಅಷ್ಟೇ ಆರ್ ವಿ ದೇಶಪಾಂಡೆ ಮಾತಾಡಿದರು. ಬಟ್ ಹನ್ನೆರಡು ಹದಿಮೂರು ಸಾವಿರ ಕೋಟಿ ಖರ್ಚು ಮಾಡಿ ಸರ್ಕಾರ ಸಾಧನೆ ಮಾಡಿದ್ದೇನು ಅಂದರೆ, ಹಸಿದವ್ರಿಗೆ ಅನ್ನ ಹಾಕಬೇಕು, ಅವಶ್ಯಕತೆ ಇದ್ದವ್ರಿಗೆ ಹೆಲ್ಪ್ ಮಾಡಬೇಕು, ಅವಶ್ಯಕತೆ ಇದ್ದವ್ರ ಪರವಾಗಿ ಸರ್ಕಾರ ನಿಲ್ಲಬೇಕು ಅಂತ. ನಿಗಮ ಮಂಡಳಿಗಳಲ್ಲಿ ಏಳರಿಲ್ಲ ಕೇಳರಿಲ್ಲ ಅಧ್ವಾನ ಎದ್ದು ಹೋಗಿದೆ ಅಲ್ಲಿ. ಅಲ್ಲಿನ ವ್ಯವಸ್ಥೆ, ಡಿಪೋದು, ಬಸ್ ಸ್ಟಾಪು, ಎಂಪ್ಲಾಯ್ಗಳ ಅವರ ಹಿತರಕ್ಷಣೆ ಲೆಕ್ಕಾಚಾರದಲ್ಲೆಲ್ಲ ಕೂಡ ಹಿನ್ನಡೆ ಹಿನ್ನಡೆ ಆಗಿದೆ. ಅವ್ರು ಐನೂರು ಕೋಟಿ ಟಿಕೆಟನ್ನು ಕೊಟ್ಟು ಐನೂರು ಕೋಟಿ ಟಿಕೆಟ್ ಕೊಟ್ಟು ಈಗ ಭಾಳ ಖುಷಿಯಾಗಿದ್ದಾರೆ. ದಿನಕ್ಕೊಂದು ಕೋಟಿ ಹದಿನೇಳು ಲಕ್ಷ ಪ್ರಯಾಣ, ಮೂವತ್ತು ಲಕ್ಷ ಜನ ಜಾಸ್ತಿ ಆಗಿದ್ದಾರೆ ಪ್ರತಿದಿನ ಅನ್ನೋ ಸಂಭ್ರಮ ಇದೆ. ಯಾವ ಕಾರಣಕ್ಕೆ ಜಾಸ್ತಿ ಆಗವ್ರೆ? ಅವ್ರೇನು ದುಡಿಯೋಕೆ ಹೋಯ್ತವ್ರೇನು? ಆಸ್ಪತ್ರೆಗೋ ದುಡಿಯೋಕ್ಕೋ ಮತ್ತೊಂದಕ್ಕೋ ಅದರ ಉಪಯೋಗ ಆಗಿದ್ರು ಒಂಥರ. ಬಟ್ ಶಕ್ತಿ ಯೋಜನೆಯಿಂದ ಜಾತ್ರೆ ಮಾಡ್ಕೊಂಡು, ಯಾತ್ರೆ ಮಾಡ್ಕೊಂಡು, ಪ್ರವಾಸ ಮಾಡ್ಕೊಂಡು, ಟೂರ್ ಮಾಡ್ಕೊಂಡು ದಿನನಿತ್ಯ ಅಗತ್ಯ ಸೇವೆಗಳಿದ್ವಲ್ಲ, ಅಗತ್ಯವಾಗಿ ಓಡಾಡೋರು, ಅವ್ರ ಸಮಸ್ಯೆ ಆಗಿದೆ. ಬಟ್ ಏನೇ ಆಗಲಿ ಇದರಲ್ಲೂ ಕೂಡ ಸಂಭ್ರಮ ಇದೆ ಸರ್ಕಾರಕ್ಕೆ, ಖುಷಿ ಇದೆ, ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಬಟ್ ಲಾಜಿಕ್ಕಾಗಿ ಯೋಚನೆ ಮಾಡೋದಾದರೆ, ಯಾರಿಗೆ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಫ್ರೀ ಕೊಡಬೇಕಾಗಿತ್ತು, ಅವ್ರ ಪ್ರೈವೇಟು ಗೌರ್ನಮೆಂಟು ಸ್ಟೂಡೆಂಟ್ಸ್ಗಳಿಗೆ ಫ್ರೀ, ಹೆಣ್ಮಕ್ಳು ಗಂಡ್ಮಕ್ಳಿಗೆಲ್ಲ.
E S I P F ತಗೊಂಡು ಕೆಲಸ ಮಾಡೋರು ಇರ್ತಾರಲ್ಲ, ಇ ಎಸ್ ಐ ನೌಕರ್ ಕಡಿಮೆ ಸಂಬಳ ಕೆಲಸ ಮಾಡೋರು, ಅವರೆಲ್ರಿಗೂ ಫ್ರೀ. ಓಲಿ ಅರವತ್ತು ವರ್ಷ ಆದರೆ ತುಂಬ ಲೇಟ್ ಆಯ್ತದೆ, ಐವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಫ್ರೀ ಮಾಡಿ ಇನ್ನೊಂದಷ್ಟು ಉಳಿಸ್ಬೋದಿತ್ತೇನೋ, ಇನ್ನೊಂದಷ್ಟು ಏನೋ ಆಗೋದು. ಆದರೆ ಹೆಂಗಸ್ರಿಗೆ ಫ್ರೀ ಅಂತ ಗಂಡಸರ ಸಿಟ್ಟನ್ನು ಮೈ ಮೇಲೆ ಎಳ್ಕೊಂಡ್ರು. ಶಿವು ನೀನು ಗಂಡಸು ಅನ್ನೋ ಕಾರಣಕ್ಕೆ ಹಿಂಗೆ ಹೇಳ್ತಿದ್ದೀನಪ್ಪ, ನಿಮ್ಗೇನೋ ಸಿಗ್ತಿಲ್ಲ ಅಂತ ಅನ್ಕೋಬೇಡಿ. ಯಾಕಂದರೆ ಬಹುತೇಕ ಗಂಡಸರ ಸಮಸ್ಯೆ ಇದೇ ಆಗಿದೆ, ನಂದು ಅಂತಲ್ಲ, ನಾವೇನು ಬಸ್ಸಲ್ಲೇನು ಓಡಾಡಲ್ಲ. ಆದರೆ ಸರ್ಕಾರ ಒಂದು ಯೋಜನೆಯನ್ನು ಸರಿಯಾಗಿ ನಿಭಾಯಿಸಬೇಕಾಗಿತ್ತು. ಅದು ಹೇಳಿದ್ನಲ್ಲ, ಯಾರಿಗೆ ಅವಶ್ಯಕತೆ ಇದೆ ಅವ್ರು ಕೊಡಬೇಕಾಗಿತ್ತು ಅಂತ. ಬಟ್ ಎನಿಯವ್ ಇಪ್ಪತ್ತೈದು ತಿಂಗಳು ಐನೂರು ಕೋಟಿ ಟಿಕೆಟ್ ಕೊಟ್ಟವ್ರು ಇವತ್ತು. ಇನ್ನೊಂದು ಇಪ್ಪತ್ತೈದು ತಿಂಗಳಾದ್ಮೇಲೆ ಸಾವಿರ ಕೋಟಿ ಕೊಡ್ತಾರೆ. ಅಷ್ಟಕ್ಕೊಂದು ಇಪ್ಪತ್ತಾರು ಸಾವಿರ ಕೋಟಿ ಖರ್ಚಾಗಿರುತ್ತೆ. ಒಟ್ಟಿನಲ್ಲಿ ಈ ಸರ್ಕಾರ ಅವಧಿ ಮುಗಿಯೋಷ್ಟರಲ್ಲಿ ಮೂವತ್ತು ಸಾವಿರ ಕೋಟಿ ಫ್ರೀ ಬಸ್ಗೆ ಸ್ಪೆಂಡ್ ಮಾಡಿರ್ತಾರೆ. ಸೊ ಹಾಗಾಗಿ ಜನರು ಅವತ್ತು ಮಾ ಓಟ್ ಹಾಕ್ಬೇಕಾದ್ರೆ ಡಿಸೈಡ್ ಮಾಡ್ತಾರೆ. ಡಿಸೈಡ್ ಮಾಡೋಕ್ಕೆ ನಾವ್ಯಾರು? ಆದರೆ ಒಂದಷ್ಟು ಜನರ ಅಳಲಿತ್ತು, ಬೇಸರ ಇತ್ತು, ಅಭಿಪ್ರಾಯಗಳಿತ್ತು, ಅದನ್ನು ತಿಳಿಸೋ ಕೆಲಸ ಅಷ್ಟೇ. ತಾವೇನು ಹೇಳ್ತೀರಿ? ಶಕ್ತಿ ಯೋಜನೆಯ ಈ ಐದು ಐನೂರನೇ ಕೋಟಿ ಟಿಕೆಟ್ ಇದು ಮಾಡಿದ್ದು ನಿಜವಾಗಿಯೂ ಕೂಡ ಇದರಲ್ಲಿ ಏನು ಬದಲಾಗಬೇಕು? ಇದು ತಪ್ಪು ಅಂತಲ್ಲ, ಯೋಜನೆ ರೈಟ್, ಬಟ್ ರೈಟ್ ಪೀಪಲ್ ಸಿಗ್ತಿದೆಯಾ? ಏನು ಕತೆ? ಇದರಲ್ಲಿ ಏನು ಮಾಡಿಫೈ ಆಗಬೇಕು, ಏನು ಚೇಂಜ್ ಆಗಬೇಕು? ಸ್ಟೂಡೆಂಟ್ಸ್ಗಳಿಗೆ ಎಲ್ರಿಗೂ ಫ್ರೀ ಮಾಡಬೇಕಾ? ಐವತ್ತು ವರ್ಷ ದಾಟ್ದವ್ರು ಫುಲ್ ಫ್ರೀ ಮಾಡಬೇಕಾ? ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲದೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.